ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ನಾನು ಮುಡುಪು ಕಟ್ಟೋದು ಸೇವೆ ಸ್ಟಾರ್ಟ್ ಮಾಡಿ ನಂದು 5ನೇ ದಿನದ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದು 5 ದಿನ ಕಂಪ್ಲೀಟ್ ಆಯಿತು. ನಾನು ಮಾಡ್ತಾ ಇರೋದು ಸೇವೆ 9 ದಿವಸದ್ದು ದಿನ ಕಂಟಿನ್ಯೂ ಆಗಿ ಡೈಲಿ ಮಾಡುವಂಥದ್ದು. ಇದು ಮುಡುಪು ಕಟ್ಟೋ ಪೂಜೆ ಮಾಡ್ತಾ ಇರೋದು ನಾನು. ಇದು 5ನೇ ದಿವಸದ್ದು ಕಂಪ್ಲೀಟ್ ಆಗಿದೆ. ತುಂಬ ಖುಷಿ ಆಗ್ತದೆ. ಯಾವುದೇ ಅಡೆ ತಡೆ ಏನೂ ಇಲ್ದಲೇ ರಾಯರಿಗೆ ಮುಡುಪು ಕಟ್ಟೋ ಸೇವೆ 5ನೇ ದಿನದ್ದು ಕಂಪ್ಲೀಟ್ ಆಗಿದೆ.
ಶ್ರೀ ರಾಘವೇಂದ್ರ ಬಾರೋ ಕಾರುಣ್ಯ ವಾರುಧಿ ಬಾರೋ ಆರಾಧಿಪ ಭಕ್ತರ ಪ್ರೀತ ಪೂರೈಸುವ ಪ್ರಭುವೇ.
ಇನ್ನು 4 ದಿವಸ ಇದೆ ಕಂಪ್ಲೀಟ್ ಆಗೋದಕ್ಕೆ. ರಾಯರು ನಾವು ಅಂದ್ಕೊಂಡಿರೋ ಕೆಲಸ ಆಗಲಿ ಅಂತ ರಾಯರ ಹತ್ರ ಬೇಡ್ಕೋತೀನಿ.
ಶ್ರೀ ರಾಘವೇಂದ್ರ ಬಾರೋ ಕಾರುಣ್ಯ ವಾರುಧಿ ಬಾರೋ ಆರಾಧಿಪ ಭಕ್ತರ ಪ್ರೀತ ಪೂರೈಸುವ ಪ್ರಭುವೇ.
ಏಕಾದಶಿ ಇತ್ತು, ಹಂಗಾಗಿ ರಾಯರಿಗೆ ನಾನು ಯಾವುದೇ ರೀತಿ ಹಾಲು ಮತ್ತು ನೈವೇದ್ಯ ಇಟ್ಟು ನಾನು ಪೂಜೆ ಮಾಡಿಲ್ಲ. ಬರೀ ತುಳಸಿ ಮತ್ತು ಒಂದು ಲೋಟ ನೀರಿಟ್ಟು, ತುಳಸಿ ಹಾಕಿ ನೀರಿಟ್ಟು ರಾಯರಿಗೆ ತುಪ್ಪದ ದೀಪ ಹಚ್ಚಿದ್ದೀನಿ. ಇದು 5 ದಿವಸ ಕೂಡ 9 ದಿವಸ ಕೂಡ ನಾನು ರಾಯರಿಗೆ ತುಪ್ಪದ ದೀಪನೇ ಹಚ್ಚುತ್ತಾ ಇರೋದು, ಬೆಳಗ್ಗೆ ಮತ್ತು ಸಂಜೆ.
ರಾಜವಂಶೋದ್ಭವ ಪಾದರಜಿವ ಭೃಂಗನೆ ಬಾರೋ ರಾಜವಂಶೋದ್ಭವ ಪಾದರಜಿವ ಭೃಂಗನೆ ಬಾರೋ ರಾಜಾತಿರಾಜರೊಳ್ಳು ವಿರಾಜಿಸುವ ಚೆಲುವ ಬಾರೋ ರಾಜಾತಿರಾಜರೊಳ್ಳು ವಿರಾಜಿಸುವ ಚೆಲುವ ಬಾರೋ ರಾಜಾತಿರಾಜರೊಳ್ಳು ವಿರಾಜಿಸುವ ಚೆಲುವ ಬಾರೋ ಶ್ರೀ ರಾಘವೇಂದ್ರ ಬಾರೋ ಕಾರುಣ್ಯ ವಾರುಧಿ ಬಾರೋ ಆರಾಧಿಪ ಭಕ್ತರ ಪ್ರೀತ ಪೂರೈಸುವ ಪ್ರಭುವೇ.
ಅದೇ ರೀತಿ ಕೂಡ ಇವತ್ತು ಏಕಾದಶಿ ಇತ್ತಲ್ವ, ಹಂಗಾಗಿ ನಾನು ಬರೀ ತುಪ್ಪದ ದೀಪ ಹಚ್ಚಿ ನೈವೇದ್ಯ ಏನೂ ಇಟ್ಟಿಲ್ಲ ರಾಯರಿಗೆ. ಇವತ್ತು ಏಕಾದಶಿ ಪೂಜೆ ಈ ರೀತಿ ಇರುತ್ತೆ. ಏಕಾದಶಿಗೆ ಮುಡುಪು ಕೂಡ ರೆಡಿ ಮಾಡಿ ಇಟ್ಕೊಂಡೆ. ಅದನ್ನು ಸಂಜೆ ಮತ್ತೆ ನಾವು ಕೈಕಾಲು ಮುಖ ಎಲ್ಲ ತೊಳೆದು, ಊಟ ಆಗಿದ ಮೇಲೆ ಕೈಕಾಲು ಮುಖ ಎಲ್ಲ ತೊಳೆದು ರಾಯರಿಗೆ ಮತ್ತೆ ತುಪ್ಪದ ದೀಪ ಹಚ್ಚಿ ಮತ್ತೆ ರಾಯರಿಗೆ ಆರತಿ ಮಾಡಿ ಆಮೇಲೆ ನಾವು ರಾಯರಿಗೆ ಮುಡುಪು ಬೆಳಗ್ಗೆ ರೆಡಿ ಮಾಡಿಟ್ಟಿದ್ದನ್ನ ಮತ್ತು ರಾತ್ರಿ ಮನ್ಗೋಕೆ ಮುಂಚೆ ರಾಯರಿಗೆ ಬೇಡಿಕೊಂಡು 3 ಗಂಟೆ ಹಾಕಿ ರಾಯರ ಮುಂದೆ ಇಡಬೇಕು. ಇದೇ ರೀತಿ 9 ದಿವಸ ರಾಯರಿಗೆ ಮುಡುಪು ಕಟ್ಟಿ 9 ಗಂಟು ಮಾಡಬೇಕು ರಾಯರಿಗೆ. ಹಾಗಾಗಿ ನಾನು ಕೂಡ ಮಾಡ್ತಾಯಿದ್ದೀನಿ ರಾಯರ ಇಚ್ಛೆ, ನನಗೆ ಅಂದ್ಕೊಂಡಿರೋ ಕೆಲಸ ಆಗಲಿ ಅಂತ ರಾಯರ ಹತ್ರ ಬೇಡಿಕೊಂಡು ರಾಯರಿಗೆ ನಾನು ಮುಡುಪು ಕಟ್ಟೋ ಸೇವೆ ಮಾಡ್ತಾ ಇದ್ದೀನಿ.
ವ್ಯಾಸರಾಯ ನೆನಿಸ ನೃಪನ ಕ್ಲೇಶ ಕಳೆದವನೇ ಬಾರೋ ವ್ಯಾಸರಾಯ ನೆನಿಸ ನೃಪನ ಕ್ಲೇಶ ಕಳೆದವನೇ ಬಾರೋ ಶ್ರೀ ಸುಧೀಂದ್ರ ಕರಕಂಜಾತ ವಾಸುದೇವಾರ್ಚಕನೇ ಶ್ರೀ ಸುಧೀಂದ್ರ ಕರಕಂಜಾತ ವಾಸುದೇವಾರ್ಚಕನೇ ಸನ್ಯಾಸ ಕುಲದೀಪ ಬಾರೋ ಸನ್ನುತ ಸದ್ಗುಣನೇ ಬಾರೋ ಸನ್ಯಾಸ ಕುಲದೀಪ ಬಾರೋ ಸನ್ನುತ ಸದ್ಗುಣನೇ ಬಾರೋ ಸನ್ಯಾಸ ಕುಲದೀಪ ಬಾರೋ ಸನ್ನುತ ಸದ್ಗುಣನೇ ಬಾರೋ ಮಾನ್ಯ ಜಗನ್ನಾಥ ವಿಠಲ ಪ್ರಸನ್ನ ಜನರ ಪ್ರಿಯನೇ ಮಾನ್ಯ ಜಗನ್ನಾಥ ವಿಠಲ ಪ್ರಸನ್ನ ಜನರ ಪ್ರಿಯನೇ ಶ್ರೀ ರಾಘವೇಂದ್ರ ಬಾರೋ ಕಾರುಣ್ಯ ವಾರುಧಿ ಬಾರೋ ಆರಾಧಿಪ ಭಕ್ತರ ಪ್ರೀತ ಪೂರೈಸುವ ಪ್ರಭುವೇ.
ನೀವು ಅಂದ್ಕೊಂಡಿರೋ ಕೆಲಸ ಆಗಬೇಕು. ಯಾವುದಾದ್ರೂ ಅರ್ಧದಲ್ಲಿ ಕೆಲಸಗಳು ನಿಂತೋಗಿದೆ, ನಮಗೂ ಕೂಡ ಮನೇಲಿ ಯಾವುದೇ ಹಣಕಾಸಿನ ಸಮಸ್ಯೆ ಇದೆ, ಏನೂ ಕೂಡ ನಾವು ಅಂದ್ಕೊಂಡಿರೋ ಕೆಲಸ ಆಗ್ತಾಯಿಲ್ಲ ಅಂದ್ಕೊಂಡಿದ್ರೆ ಖಂಡಿತ ನೀವು ಕೂಡ ಮಾಡಿ. 9 ದಿವಸ ರಾಯರಿಗೆ ಈ ಮುಡುಪು ಕಟ್ಟುವಂಥ ಸೇವೆ ಮಾಡಿ. ಖಂಡಿತ ನಿಮಗೂ ಆ ಕೆಲಸಗಳು ಯಾವುದೇ ಅರ್ಧದಲ್ಲಿ ನಿಂತೋಗಿದ್ರು ಕೂಡ ನಿಮಗೂ ಕೂಡ ಈ ಕೆಲಸಗಳು ಆಗತ್ತೆ. ಪ್ರಾರಂಭ ಮಾಡೋ ಮೊದಲನೇ ದಿನ ನೀವು ಬ್ರಾಹ್ಮಣ ಮುಹೂರ್ತದಲ್ಲಿ ಮಾಡಬೇಕು. ಆಮೇಲೆ ನೀವು 9 ಗಂಟೆ ಒಳಗೆ ಪೂಜೆ ಮಾಡಿಕೊಂಡ್ರೆ ಸಾಕು. ಆದರೆ ಪ್ರಾರಂಭ ಮಾಡೋ ದಿವಸ ಬ್ರಾಹ್ಮಣ ಮುಹೂರ್ತದಲ್ಲಿ ಮಾಡಿ ಅಂತ ಹೇಳ್ತೀನಿ. ನಾನು ಕೂಡ ಫಸ್ಟ್ನೇ ದಿನ ಬ್ರಾಹ್ಮಣ ಮುಹೂರ್ತದಲ್ಲಿ ಸ್ಟಾರ್ಟ್ ಮಾಡಿದ್ದೀನಿ. ಆಮೇಲೆ ನನಗೆ ಎಲ್ಲ ಕೆಲಸ ಎಲ್ಲ ಆಗಿ ಸ್ವಲ್ಪ ಲೇಟ್ ಆಗ್ತದೆ. ಹಾಗಾಗಿ ನಾನು ಎರಡನೇ ದಿವಸದ ಪೂಜೆ ನನಗೆ 9 ಗಂಟೆ 9:30 ಒಳಗೆ ಮುಗಿಸ್ಕೋತಾ ಇದ್ದೀನಿ. ನೀವು ಅಂದ್ಕೊಂಡಿದ್ರೆ ಈ ಕೆಲಸ ಮಾಡಿ, ಖಂಡಿತ ಈಡೇರುತ್ತೆ ನಿಮಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ವಿಡಿಯೋಗಳು ನೋಡಿ ಸಪೋರ್ಟ್ ಮಾಡಿ. Thank you.
ಶ್ರೀ ರಾಘವೇಂದ್ರ